ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ರಾಂಪುರ ಆರಕ್ಷಕ ಠಾಣೆ ಸಿಬ್ಬಂದಿಯ ವರ್ಗ ಸಾರ್ವಜನಿಕರಿಗೆ ಹೆಲ್ಮೆಟ್ ಕಡ್ಡಾಯ ಜಾಗೃತಿ ಜಾಥಾವನ್ನು ನಡೆಸಿದರು. ಈ ಜಾಥಾದ ನೇತೃತ್ವ ವಹಿಸಿದ್ದ ರಾಂಪುರ ಆರಕ್ಷಕ ಠಾಣೆಯ ಪಿಎಸ್ಐ ಮಹೇಶ್ ಲಕ್ಷ್ಮಣ್ ಎಸ್ ಹೊಸಪೇಟೆ ಅವರು ಸಂದರ್ಭದಲ್ಲಿ ಮಾತನಾಡಿದರು. ಪ್ರಸ್ತುತ ಜನರ ಜೀವನ ಕ್ರಮ ಬದಲಾಗ್ತಾ ಇದ್ದು ಪ್ರತಿದಿನ ಹಲವಾರು ಮಾನಸಿಕ ಒತ್ತಡಗಳನ್ನು ಅನುಭವಿಸ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ವಾಹನ ಚಲಾಯಿಸುವುದು ಅಪಘಾತಗಳಿಗೆ ಕಾರಣವಾಗ್ತಾ ಇದೆ. ಅಲ್ಲದೆ ಅಪ್ರಾಪ್ತರು ವಾಹನ ಚಲಾಯಿಸುವುದು, ಕುಡಿದು ವಾಹನ ಚಲಾಯಿಸುವುದು, ಎರಡಕ್ಕಿಂತ ಹೆಚ್ಚು ಜನರು ವಾಹನದ ಮೇಲೆ ಕುಳಿತು ವಾಹನ ಚಲಾಯಿಸುವುದು ಇವೆಲ್ಲ ದಂಡ ಹಾಗೂ ಅಪಘಾತಗಳಿಗೆ ಕಾರಣವಾಗ್ತಾ ಇದೆ. ಅಪಘಾತವಾಗಿ ವ್ಯಕ್ತಿ ಮರಣ ಹಾಗೂ ಅಂಗವಿಕಲತೆ ಹೊಂದಿದರೆ ಅವನನ್ನು ನಂಬಿದ ಕುಟುಂಬ ಬೀದಿಗೆ ಬರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಹೆಲ್ಮೆಟನ್ನು ಕಡ್ಡಾಯವಾಗಿ ಧರಿಸಿ ವಾಹನವನ್ನು ಚಲಾಯಿಸಿ. ಹೆಲ್ಮೆಟ್ ಧರಿಸೋದ್ರಿಂದ ಅಪಘಾತ ಆದಂಥ ಸಂದರ್ಭದಲ್ಲಿ ವ್ಯಕ್ತಿಯ ಜೀವನವಾದರೂ ಉಳಿಯುತ್ತೆ. ನೀವು ಹಾಗೂ ನಿಮ್ಮ ಕುಟುಂಬದ ಜವಾಬ್ದಾರಿ ನಿಮ್ಮ ಕೈಲಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಹೆಲ್ಮೆಟ್ ಧರಿಸಿದೆ ಧರಿಸದೆ ಬೈಕ್ ಸವಾರಿ ಮಾಡುತ್ತಿರುವ ಸವಾರರನ್ನು ದಸ್ತಗಿರಿ ಮಾಡಿ ಐದುನೂರು ರೂಪಾಯಿ ದಂಡ ಬದಲು ಕಡ್ಡಾಯವಾಗಿ ಹೆಲ್ಮೆಟ್ ಕೊಂಡು ಧರಿಸುವಂತೆ ಹೇಳಿದರು. ಅಲ್ಲದೆ ಪ್ರತಿದಿನ ಹಳ್ಳಿಗಳಿಗೆ ಭೇಟಿ ನೀಡಿ ಹೆಲ್ಮೆಟ್ ಕಡ್ಡಾಯ ಹಾಗೂ ಸಂಚಾರಿ ಸುರಕ್ಷಿತಾ ನಿಯಮಗಳನ್ನು ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸಿದರು. ಸಾರ್ವಜನಿಕರು ರಾಂಪುರ ಆರಕ್ಷಕ ಠಾಣೆಯ ಜನರ ಜೀವಕ್ಕೆ ನೀಡುತ್ತಾ ಇರುವ ಬೆಲೆಯನ್ನು ಶ್ಲಾಘಿಸಿದ್ದಾರೆ. ಸಂದರ್ಭದಲ್ಲಿ ರಾಂಪುರ ಆರಕ್ಷಕ ಠಾಣೆಯ ಸಿಬ್ಬಂದಿ ವರ್ಗ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಪೊಲೀಸರು ರೂಲ್ಸ್ ಮಾಡ್ತಿರೋದು ನಮಗೋಸ್ಕರ, ನಮ್ಮ ಒಳ್ಳೇದಕ್ಕೋಸ್ಕರ ಮಾಡ್ತಿರೋದು. ಟ್ರಾಫಿಕ್ನಲ್ಲಿ ಆಕ್ಸಿಡೆಂಟ್ ಆಗ್ತಾ ಇದೆ, ಜಾಸ್ತಿ ಆಗಿದೆ ಆಕ್ಸಿಡೆಂಟ್ಗಳು. ಹಂಗಾಗಿ ಎಲ್ಲ ದಂಡ ವಿಧಿಸ್ತಾ ಇದ್ದಾರೆ ಪೊಲೀಸರು.
ಹಾಂ
ಫುಲ್ ಫುಲ್ ಸೆಕ್ಯೂರಿಟಿ ಕೊಡ್ತಾ ಇದ್ದಾರೆ ಪಬ್ಲಿಕ್ಕರಿಗೆ.
ಅದು ಮಾಡ್ತಾ ಇರೋದು ನಮ್ಮದು ಒಳ್ಳೆಗೆ
ಹಾಂ
ಮಾಡ್ತಾ ಇರೋದು. ಪೊಲೀಸ್ನವರು ನಮಗೆ ಒಳ್ಳೇದಾಗಿ ಮಾಡ್ತಾ ಇದ್ದಾರೆ. ನಮ್ಗೋಸ್ಕರಾಗಿ ಅವರು ಬಂಗಲ್ಲಪ್ಪ, ಹೆಲ್ಮೆಟ್ ಇಲ್ಲ ಅಂದ್ರೆ ಹೋಗ್ಬೇಡ್ರಿ, ಹೆಲ್ಮೆಟ್ ಹಾಕೊಂಡು ಹೆಲ್ಮೆಟ್
ಹೆಲ್ಮೆಟ್ ಇರೋದ್ರಿಂದ ಏನು ಇಂಪಾರ್ಟೆಂಟ್?
ಹೆಲ್ಮೆಟ್ ಇಲ್ಲ ಅಂದರೆ ಕೆಲಸಂಗಿಲ್ಲ, ಓಡ್ಸಂಗಿಲ್ಲ ಗಾಡಿ.
ಹಾಕೊಂಡು ಗಾಡಿ ಹೊಡೀರಿ, ಕೆಲಸ ಓಡ್ಸಂಗಿಲ್ಲ ಅಂತ ಹೇಳ್ತಿದ್ದಾರೆ ಸಾರು.
ಹಾಂ
ಎಲ್ಲೊಂದು ಪೆಟ್ಟು ತಗಿದ್ರು ಕೂಡ ನಮಗೆ ಭಾಳ ಸೇಫ್ಟಿ ಬೇಸಿರ್ತೈತಲ್ಲ.
ಸೇಫ್ಟಿ
ಇಲ್ಲ ಏನು ರೊಕ್ಕ ಕೊಟ್ಟರು ಕೂಡ ನಮಗೆ ನೋಡ್ಸ್ಕೊಂಬದ ಆಗಂಗಿಲ್ಲ.
ಹಾಂ, ಆಗಲ್ಲ ಅದು.
ಸಾರ್ ಮಾಡ್ತಾ ಇರೋದು ಒಳ್ಳೇದಾಗಿ ನಮ್ಮ ಕೆಲಸ, ನಮ್ಮ ಜೀವನ ಹತ್ರ ಮಾಡ್ತಾ ಇರೋದು.
ಒಳ್ಳೇದೇ. ಹಾಂ, ನಾವು ತಪ್ಪು ತಿಳ್ಕೊಂಬಿಡ್ತೀವಿ.
ಹಾ, ನಾವು ತಪ್ಪು ನೋಡಪ್ಪ ಗಾಡಿ ತಗೋ.
ತಪ್ಪು ತಿಳಿಬಾರ್ದು.
ಎಲ್ಲರಿಗೂ ಒಳ್ಳೇದಾಗಲಿ. ಹೆಲ್ಮೆಟ್ ಹಾಕೊಂಡು ಬರ್ರಿ ಮೇಲಿಂದ ರಾಂಪುರಕ್ಕೆ ಬಂದು.
ನಮಗೆ ಕಾಳಜಿ ಇದೆ ನಿಮ್ಮ ಬಗ್ಗೆ. ಯಾರಿಗೂ ನಂಬರ್ಗೆ ಏನಾಗದೆ ಇರಲಿ, ಸಣ್ಣ ಪುಟ್ಟ ಯಾರು ಆಕ್ಸಿಡೆಂಟ್ ಬೇಕಂದ್ರೆ ಮಾಡ್ಕೊಳ್ಳಲ್ಲ ಹೋಗ್ತಾನೆ, ಆಕಸ್ಮಿಕ ಆಗ್ತಾವ. ಆಕಸ್ಮಿಕ ಆದಾಗ ನಾವ್ ಹೆಂಗ್ ಬಚಾವ್ ಆಗ್ಬೇಕಂತ ಗೊತ್ತಿರ್ಬೇಕು. ಸೊ ಅದು ನಿಮ್ಮ ಮನೆಯಲ್ಲಿ ಪ್ರತಿಯೊಬ್ಬ ಮಕ್ಕಳಿಗೂ ಓದಿಸ್ರಿ. ಹಾ, ಅದರಿಂದ ಏನಾಗುತ್ತೆ, ಎಲ್ಲರೂ ಸಹಿತ ನೆಮ್ಮದಿಯಾಗಿ ಇದು ಮಾಡ್ಬೋದು. ಹಾ, ಆಗ್ಬೋದಾ? ಓಕೆ. I S I ಅಂತ ಒಂದು ರೌಂಡ್ ಇದೆ, ಒಂದು ಇದು ಇದೆ, ಗೆರೆ ಇದೆ. ಆ ಮಾರ್ಕರ್ ಹೆಲ್ಮೆಟ್ ತೊಗೊಂಡ್ರೆ ಇದು ಏನೇ ಆದ್ರೂ ಸಹಿತ ಹೊಡೆಯಲ್ಲ. ಆಯ್ತಾ? ಮನುಷ್ಯನಿಗೆ ಸಡನ್ ಆಗಿ ಬಿತ್ತಂದ್ರೆ ತಲೆ ಓಪನ್ ಆಯ್ತು ಅಂದ್ರೆ ಒಳಗಡೆ ಕ್ಲಾಟ್ ಆಗುತ್ತೆ, ಬ್ಲಡ್ ಏನಾಗುತ್ತೆ ಅಂದ್ರೆ ಒಳಗಡೆ, ಈ ಹೊರಗಡೆ ಗಾಯ ಆಗಿಲ್ಲ ಅಂದ್ರೆ ಬ್ಲಡ್ ಒಳಗಡೆ ಇದಾಗುತ್ತೆ. ಹಾ, ಒಳಗಡೆ ಸೋರ್ತಂದ್ರೆ ಆ ಮನುಷ್ಯ ಮತ್ತೆ ಏಯ್ಟಿ ಪರ್ಸೆಂಟ್ ಆಲ್ಮೋಸ್ಟ್.